ನಮಸ್ಕಾರ ಕರ್ನಾಟಕ, ನಾನು SHAMSHEER BUDOLI. ಕೆಲವರಿಗೆ ನಿದ್ದೆ ಅಂದರೆ ಇಷ್ಟ, ಕೆಲವರಿಗೆ ನಿದ್ದೆ ಮಾಡೋದು ಅಂದರೆ ಉದಾಸೀನ. ಆದರೆ ಕೇವಲ ನಿದ್ರೆಯನ್ನು ಮಾಡಿ 9 ಲಕ್ಷವನ್ನು ಗೆಲ್ಲಬಹುದಾ? ಎಸ್, ನಿದ್ದೆ ಮಾಡುವಂತಹ ಒಂದು ವಿಷಯದಲ್ಲಿ ಸ್ಪರ್ಧೆ ಕೂಡ ನಡೀತಾ ಇದೆ. ಈ ವಿಚಾರವನ್ನು ಕೇಳಿದರೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಅಚ್ಚರಿ ಆಗುತ್ತೆ. ಎಸ್, ವೆಕ್ಫಿಟ್ ಎಂಬ ಕಂಪನಿಯಲ್ಲಿ ಸ್ಲೀಪ್ ಇಂಟರ್ನ್ಶಿಪ್ ಅನ್ನು ಆಯೋಜಿಸಲಾಗಿತ್ತು. ಇದೀಗ ಮತ್ತೆ ಕೂಡ ಸೀಸನ್ 4ಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಸ್ಲೀಪ್ ಇಂಟರ್ನ್ಶಿಪ್ ದೇಶಾದ್ಯಂತ ಬಹಳಷ್ಟು ಗಮನ ಸೆಳೆದಿತ್ತು. ಇದರಲ್ಲಿ ಬೆಂಗಳೂರಿನ ಸಾಯಿಶ್ವರಿ ಪಾಟೀಲ್ ಸ್ಲೀಪ್ ಚಾಂಪಿಯನ್ ಪ್ರಶಸ್ತಿಯ ಜೊತೆಗೆ 9 ಲಕ್ಷ ರೂಪಾಯಿ ಬಹುಮಾನ ಗೆದ್ದು ಭಾರಿ ಸುದ್ದಿಯಲ್ಲಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಬಗ್ಗೆ ಬಹಳಷ್ಟು ವೈರಲ್ ಆದಂತಹ ವಿಚಾರ ಶೇರ್ ಆಗ್ತಾ ಇದೆ. ಏನು ಮಾಡದೆ ಕೇವಲ ನಿದ್ದೆ ಮಾಡಿ 9 ಲಕ್ಷ ರೂಪಾಯಿ ಗೆದ್ದಿರುವ ಬೆಂಗಳೂರಿನ ಸಾಯಿಶ್ವರಿ ಪಾಟೀಲ್ ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರಿ ಸುದ್ದಿಯಲ್ಲಿದ್ದಾರೆ. ಬರೀ ನಿದ್ದೆ ಮಾಡಿ ಲಕ್ಷ ಲಕ್ಷ ಹಣ ಹೇಗೆ ಗೆದ್ದರು ಅಂತ ನಿಮಗೆ ಸಂಶಯ ಮೂಡಬಹುದು. ಎಲ್ಲರೂ ನಿದ್ದೆಯನ್ನು ಬಿಟ್ಟು ಕೆಲಸ ಮಾಡಿದರೆ ಇವರು ನಿದ್ದೆಯನ್ನೇ ಕೆಲಸವನ್ನಾಗಿ ಮಾಡಿಕೊಂಡಿದ್ದಾರೆ ಅನ್ನೋದು ಇಲ್ಲಿ ಸ್ಪೆಷಲ್ ಆಗಿರುವಂಥದ್ದು. ವಾಸ್ತವ ಏನಪ್ಪಾ ಅಂದರೆ, ಇತ್ತೀಚೆಗೆ ಸಾಯಿಶ್ವರಿ ಇವರು ಬೆಂಗಳೂರಿನ startup home and sleep solution brand ವೆಕ್ಫಿಟ್ನ sleep internship ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಮೂಲಕ ಅತಿ ಹೆಚ್ಚು ನಿದ್ದೆ ಮಾಡಿ ಸ್ಲೀಪ್ ಚಾಂಪಿಯನ್ ಪ್ರಶಸ್ತಿಯ ಜೊತೆಗೆ 9 ಲಕ್ಷ ರೂಪಾಯಿ ಬಹುಮಾನವನ್ನು ಗೆದ್ದಿದ್ದಾರೆ. ವೆಕ್ಫಿಟ್ ಕಂಪನಿಯಲ್ಲಿ ಸ್ಲೀಪ್ ಇಂಟರ್ನ್ಶಿಪ್ ಅನ್ನು ಆಯೋಜಿಸಲಾಗಿದೆ. ಈ ಸ್ಲೀಪ್ ಇಂಟರ್ನ್ಶಿಪ್ ದೇಶಾದ್ಯಂತ ಬಹಳಷ್ಟು ಗಮನ ಸೆಳೆದಿತ್ತು. 60 ದಿನಗಳ ಈ ಒಂದು ಇಂಟರ್ನ್ಶಿಪ್ ಆಗಿರುವಂಥದ್ದು. ಇಲ್ಲಿ ಬೇರೇನು ಕೆಲಸ ಇಲ್ಲ, 9 ಗಂಟೆಗಳ ಕಾಲ ನಿದ್ರೆ ಮಾಡಬೇಕಾಗುತ್ತೆ ಅಷ್ಟೇ. ಪವರ್ ನ್ಯಾಪ್ಗಳನ್ನು ತೆಗೆದುಕೊಳ್ಳುವಂತಹ ಮೂಲಕ ಹೊಸ ವೆಕ್ಫಿಟ್ ಹಾಸಿಗೆಯನ್ನು ಪರೀಕ್ಷೆ ಮಾಡುವುದು ಇವರ ಕೆಲಸ ಆಗಿದೆ. ಇದೀಗ ಸೀಸನ್ 3ಯಲ್ಲಿ ಇವರು ವಿನ್ ಆಗಿರುವಂಥದ್ದು. ಇನ್ನು ಸೀಸನ್ 4ಗೆ ಕೂಡ ಈಗಾಗಲೇ ಅರ್ಜಿಯನ್ನು ಕರೆಯಲಾಗಿದೆ. ಇದರಲ್ಲಿ ಇಂಟ್ರೆಸ್ಟ್ ಇದ್ದವರು ವೆಕ್ಫಿಟ್ ಕಂಪನಿಯ ವೆಬ್ಸೈಟನ್ನು ಸಂಪರ್ಕ ಮಾಡಿದರೆ ಅದರಲ್ಲಿ ಒಂದು ಮಾಹಿತಿ ಇರುತ್ತೆ. ಹೀಗಾಗಿ ಸಾಹೇಶ್ವರಿ ಪಾಟೀಲ್ ಬಹಳಷ್ಟು ಸುದ್ದಿಗೆ ಗ್ರಾಸವಾಗಿದ್ದಾರೆ. ಜಗತ್ತಲ್ಲಿ ಎಂತೆಂತಹ ಸ್ಪರ್ಧೆ ನಡೆಯುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು. ಏನಾಗಲಿ, ಸದ್ಯಕ್ಕೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.